ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಭೋದಯ. ಡಿ ವಿ ಗುಂಡಪ್ಪನವರು ಬರೆದಿರುವಂತಹ ಒಂದು ಕಗ್ಗ ಏನಿದೆ ಅದನ್ನು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಸದಿರು, ಹೊರುವುದೇ ಜೀವನ ಸಮೃದ್ಧಿಗೊಸುಗ ನಿನಗೆ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಡಿ ವಿ ಜಿ ಅವರು ಹೇಳುವಂತೆ ನಾವು ನಮ್ಮ ಜೀವನಕ್ಕೆ ಗೌರವ ಕೊಡಬೇಕು, ನಮ್ಮ ಚೇತನ ಏನಿದೆ ನಮ್ಮ ಮನಸ್ಸಿಗೆ ನಾವು ಗೌರವ ಕೊಡಬೇಕು. ನಾವು ನಮಗೆ ಗೌರವ ಕೊಡದೆ ಹೋದರೆ ಇನ್ನು ಉಳಿದವ್ರು ಯಾರು ಕೊಡ್ತಾರೆ? ಈ ಜಗತ್ತು ಯಾರ್ದೋ ಇದು, ಸುಮ್ಮನೆ ನಾವು ಬಂದಿದ್ದೀವಿ, ಹಾಂ ಎಲ್ಲರೂ ಏನೇನೋ ಸಾಧನೆ ಮಾಡ್ತಾ ಇದ್ದಾರೆ, ನಮಗೇನೂ ಮಾಡೋಕ್ಕಾಗುವುದಿಲ್ಲ, ಇದು ಅಂಥವರಿಗೆ ಮಾತ್ರ ಇರುವಂತಹ ಜಗತ್ತು, ನಮಗಲ್ಲ. ನಾವು ಏನೋ ಸುಮ್ಮನೆ ಬಂದಿದ್ದೀವಿ, ನಾವು ಇಲ್ಲಿ ಸುಮ್ಮನೆ ಕೆಲಸ ಮಾಡ್ತಾ ಇರಬೇಕು, ಹಾಗೆ ಹೀಗೆ ಅಂತ ತಮ್ಮನ್ನೇ ತಾವು ಹೀಗಳೆಯುವಂಥವ್ರು, ಬೈದುಕೊಳ್ಳುವಂಥವ್ರು ಬಹಳ ಜನ ಇರ್ತಾರೆ. ಅದಕ್ಕಾಗಿ ಡಿ ವಿ ಜಿ ಅವ್ರು ಏನು ಹೇಳೋದಂತಂದ್ರೆ, ನೀನು ಮೊದಲು ನಿನ್ನ ಜೀವನಕ್ಕೆ ಬೆಲೆ ಕೊಡು, ನಿನ್ನ ಜೀವನವನ್ನ ನಿನ್ನ ಒಂದು ಮನಸ್ಸಿಗೆ ಏನಪ್ಪಾ ಅಂದ್ರೆ ಗೌರವವನ್ನು ಕೊಟ್ಕೋ. ಜಗತ್ತಿನಲ್ಲಿ ಏನು ಯಾವುದೂ ಕೂಡ ಅಸಾಧ್ಯ ಅಲ್ಲ. ಹೊರುವುದೇ ಜೀವನ ಸಮೃದ್ಧಿಗೋಸ್ಕರ ಅಂತಂದ್ರೆ ಜೀವನದಲ್ಲಿ ಏನೇ ಕಷ್ಟಗಳು ಬರಲಿ, ತಾಪತ್ರಯಗಳು ಬರಲಿ, ಅದನ್ನ ಹೊರುವುದು ಏನಪ್ಪಾ ಅಂದ್ರೆ ನಿನ್ನ ಕೆಲಸ, ಅವುಗಳನ್ನ ಮೆಟ್ಟಿ ನಿಲ್ಲು, ಹೌದಾ? ಅವಾಗ ನಿನ್ನ ಜೀವನ ಸಮೃದ್ಧಿಯ ಕಡೆಗೆ ಸಾಗ್ತದೆ ಅನ್ನುವಂಥದ್ದು. ಏನೇ ಕಷ್ಟಗಳು ಬಂದಾಗ ಅದಕ್ಕೆ ಹೆದರದೆ ಮುನ್ನುಗ್ಗು, ಅವಾಗ ಅದೇ ಏನಾಗತ್ತ, ನಿನ್ನಿಂದ ಹೆದರಿ ದೂರ ಓಡಿ ಹೋಗ್ತದ ಕಷ್ಟ ತಾಪತ್ರಯಗಳು ಅನ್ನುವಂಥದ್ದು. ಹೊರುವುದೇ ಜೀವನ ಸಮೃದ್ಧಿಗೊಸುಗ ನಿನಗ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಈ ತರ ನೀನು ಸಾಧನೆ ಎಡೆಗೆ ನಿನ್ನ ಒಂದು ಹೆಜ್ಜೆಯನ್ನು ಇಟ್ಟಿ ಅಂತಂದ್ರೆ ಆ ಸಾಧನೆಯ ಮಾರ್ಗದಲ್ಲಿ ಬರುವಂತಹ ಏನೇ ತಾಪತ್ರಯಗಳಿರಬಹುದು, ಏನೇ ಕಷ್ಟಗಳಿರಬಹುದು, ಅವೆಲ್ಲವುಗಳು ಕೂಡ ದೂರ ಸರಿದು ನಿನ್ನ ಜೀವನದ ಒಂದು ಸಾಧನೆಗೆ ಒಂದು ಉತ್ತಮವಾದ ಮಾರ್ಗವನ್ನು ಕಲ್ಪಿಸಿಕೊಡ್ತದ, ನಿನ್ನ ಒಂದು ಆತ್ಮದ ಉನ್ನತಿಗೆ ದಾರಿಯನ್ನ ಕೊಡ್ತದ ಅಂತ ಡಿ ವಿ ಗುಂಡಪ್ಪನವರು ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗಾಗಿ ಸಾಧನೆ ಎನ್ನುವಂಥದ್ದು ಯಾವುದು ಕೂಡ ಸುಲಭ ಅಲ್ಲ. ಎಷ್ಟೋ ಸಾಧಕರನ್ನ ನೋಡಿರ್ತೀವಿ, ಅವರೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಒಂದಿಲ್ಲ ಒಂದು ಕಷ್ಟಗಳನ್ನ ಅನುಭವಿಸಿನೇ ಆ ಒಂದು ಎತ್ತರದ ಮಟ್ಟಕ್ಕೆ ತಲುಪಿರ್ತಾರೆ. ಹಾಗಾಗಿ ನೀವು ಕೂಡ ಏನೇ ಕಷ್ಟ ಬರಲಿ ಛಲದಿಂದ ಅದನ್ನು ಎದುರಿಸ್ರಿ, ಸಾಧಿಸಿ ಸಾಧಕರಾಗಿ. ಧನ್ಯವಾದ ಸ್ನೇಹಿತರೆ.